ಎಲ್ಲರಿಗೂ ನಮಸ್ಕಾರ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಬಿಜೆಪಿಗೆ ನಿತೀಶ್ ಕುಮಾರ್ ನೀಡಿದ ಬಹುದೊಡ್ಡ ಹೊಡೆತ, ಆಘಾತ. ಕೇವಲ 3 ದಿನಗಳ ರಾಜಕೀಯ ಬೆಳವಣಿಗೆ ಏನಿದೆ, ಈ 3 ದಿನಗಳಲ್ಲಿ ಇವತ್ತು ನಿತೀಶ್ ಅವರ ಈ ಬಂಡಾಯದೊಂದಿಗೆ, ಅವರು ಎನ್ಡಿಎಯಿಂದ ಹೊರಬರುವುದರೊಂದಿಗೆ ಅದು ಒಂದು ಹಂತಕ್ಕೆ ಬಂದು ತಲುಪಿದೆ. ನಿತೀಶ್ ಕುಮಾರ್ ಯಾಕೆ ರಾಜೀನಾಮೆ ನೀಡಿದ್ರು, ಯಾಕೆ ಎನ್ಡಿಎಯಿಂದ ಹೊರಗಡೆ ಬಂದರು, ಇದು ಒಂದು ಪ್ರಶ್ನೆ. ಅದರ ಜೊತೆಗೆ ಇದರ ಬಹುಮುಖ್ಯವಾದ ಒಂದು ಬೆಳವಣಿಗೆ ಅಥವಾ ಅದರ ಫಲಿತಾಂಶ ಏನು ಅಂತಂದರೆ, ಈ ದೇಶದ ರಾಜಕಾರಣದಲ್ಲಿ ಮೊದಲ ಬಾರಿಗೆ ಫಸ್ಟ್ ಟೈಮ್ ಬಿಜೆಪಿಗೆ ಹಿನ್ನಡೆ ಉಂಟಾಗುವ ರಾಜಕಾರಣವನ್ನು ನಿತೀಶ್ ಮಾಡಿದ್ದಾರೆ. ಭಾರತದಲ್ಲಿ ನಿತೀಶ್ ಅವರ ರಾಜಕಾರಣ ಬಹಳ ಡಿಫ್ರೆಂಟ್ ಆದದ್ದು. ಅವರು ಈ ಹಿಂದೆ ಕೂಡ RJD ಜೊತೆ ಸರ್ಕಾರ ಮಾಡಿದ್ರು, ಹೊರಗಡೆ ಬಂದರು, NDA ಜೊತೆ ಹೋದರು. ತೀಕ್ಷ್ಣಮತಿಯ ರಾಜಕಾರಣಿ ನಿತೀಶ್ ಕುಮಾರ್. ಸೊ ಅವ್ರ ಹಿನ್ನೆಲೆ ಬಗ್ಗೆ ನಾನು ಇನ್ನೊಮ್ಮೆ ಹೇಳ್ತೀನಿ. ಸೊ 3 ದಿನಗಳಲ್ಲಿ ನಡೆದ ಬೆಳವಣಿಗೆ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹಾಗಿದ್ದರೆ ನಿತೀಶ್ ಯಾಕೆ NDA ಹೊರಗಡೆ ಬರುವುದಕ್ಕೆ ತೀರ್ಮಾನ ಕೈಗೊಂಡರು? ಈ ಬಗ್ಗೆ ಹಲವು ರೀತಿಯ ವರದಿಗಳು, ವಿಶ್ಲೇಷಣೆಗಳಿವೆ. ಆದರೆ ಬಹಳ ಮುಖ್ಯವಾದ್ದು, ಮಹಾರಾಷ್ಟ್ರದಲ್ಲಿ ಬಿಜೆಪಿ ಯಾವ ಪ್ರಯೋಗವನ್ನು ಮಾಡುತ್ತೋ ಆ ಪ್ರಯೋಗವನ್ನು ಬಿಹಾರದಲ್ಲೂ ಮಾಡೋದಕ್ಕೆ ಹೊರಟಿದ್ರು. ಆದರೆ ಬಿಹಾರದಲ್ಲಿ ಇರುವವರು ಉದ್ಧವ್ ಠಾಕ್ರೆ ಅಲ್ಲ, ನಿತೀಶ್ ಕುಮಾರ್, ಕರ್ಪೂರಿ ಠಾಕೂರ್ ಅವರ ಶಿಷ್ಯರಲ್ಲಿ ಒಬ್ಬರು, ಸಮಾಜವಾದಿ ನಾಯಕ. ಈ ದೇಶದ ರಾಜಕಾರಣವನ್ನು ತುಂಬ ಹತ್ತಿರದಿಂದ ಬಲ್ಲವರು ಮಾತ್ರ ಅಲ್ಲ, ಹಲವು ಸಂದರ್ಭದಲ್ಲಿ ಈ ಚದುರಂಗ ಆಟದಲ್ಲಿ ಗೆದ್ದವರು ನಿತೀಶ್. ಸೊ ನಿತೀಶ್ ಅವರಿಗೆ ಏನು ಅಂತಂದರೆ, ಕೆಲವು ವಿಡಿಯೋಗಳು ಬಂದು ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಮಿತ್ರನ ಬೆನ್ನಿಗೆ ಚೂರಿ ಹಾಕುವುದಕ್ಕೆ ಹೊರಟಿತ್ತು. ಅಂದರೆ ಜನತಾದಳವನ್ನು ಒಡೆಯುವಂತಹ ಪ್ರಯತ್ನ ಪ್ರಾರಂಭ ಆಗಿತ್ತು. ಹಲವು ಶಾಸಕರುಗಳನ್ನು ಕರೆದು ಅವರಿಗೆ ಆಮಿಷಗಳನ್ನು ಒಡ್ಡಲಾಗ್ತಿತ್ತು. ಆ ವಿಡಿಯೋ ನಿತೀಶ್ ಅವರ ಬಳಿ ಇತ್ತಂತೆ.
ನಿತೀಶ್ ತಕ್ಷಣ ತೀರ್ಮಾನ ತೆಗೆದುಕೊಂಡ್ರು, ಅವರು ಸ್ಟ್ರೈಕ್ ಮಾಡೋದಕ್ಕಿಂತ ಮೊದಲು ನಾವು ಸ್ಟ್ರೈಕ್ ಮಾಡ್ಬಿಡೋದು ಒಳ್ಳೆಯದು. ಅಂದರೆ ಒಬ್ಬರು ನಮ್ಮ ಮೇಲೆ ಆಕ್ರಮಣ ಮಾಡ್ತಾರೆ ಅನ್ನುವುದಕ್ಕಿಂತ ಮೊದಲು ನಾವೇ ಅವ್ರ ಮೇಲೆ ಆಕ್ರಮಣ ಮಾಡಿ will have finished. ಅದು ನಿತೀಶ್ ರಾಜಕಾರಣ. ಇದ್ದಕ್ಕಿದ್ದಾಗ 3 ದಿನಗಳಲ್ಲಿ ಇದಾದ ಬೆಳವಣಿಗೆಗಳು, ಪ್ರಾಯಶಃ ಈ ರೀತಿಯ ಬಂಡಾಯ ಇನ್ನೆಲ್ಲೂ ಇಷ್ಟು ಕಡಿಮೆ ಅವಧಿಯಲ್ಲಿ ನಡೆದಿಲ್ಲ ಅಂತ ಅನ್ಸುತ್ತೆ. ಇದು ಆಗಿತ್ತು. ಇದಕ್ಕೆ ಪೂರಕವಾಗಿ ಬಿಜೆಪಿ ಅಧ್ಯಕ್ಷ ನಡ್ಡಾ ಅವರು ಆಡಿರುವ ಒಂದು ಮಾತು, ಈ ದೇಶದಲ್ಲಿ ಬಿಜೆಪಿ ಮಾತ್ರ ಉಳಿಯುತ್ತೆ, ಉಳಿದ ಪಕ್ಷಗಳು ಲೆಕ್ಕಕ್ಕೆ ಇಲ್ಲ ಅನ್ನುವ ಮಾತನ್ನ ಹೇಳಿದರು. ಉಳಿದ ಪಕ್ಷಗಳೆಲ್ಲ physically will remove from the Indian politics ಅನ್ನುವ ರೀತಿಯಲ್ಲಿ ಅವರು ಈ ಮಾತನ್ನು ಹೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಇದೆಲ್ಲ ಬೆಳವಣಿಗೆ ಏನಿದೆ, ಈ ಬೆಳವಣಿಗೆಯ ನಡುವೆ ಅವರು ಈ ತೀರ್ಮಾನವನ್ನು ತೆಗೆದುಕೊಂಡ್ರು. ಆದರೆ ಬಿಜೆಪಿ ಮತ್ತು ಜನತಾದಳದ ಸಂಬಂಧ, ನಿತೀಶ್ ಅವರ ಸಂಬಂಧ ಯಾವಾಗಲೂ ಉತ್ತಮ ಆಗ್ತಾ ಇರಲಿಲ್ಲ, ಉತ್ತಮವಾಗಿ ಇರಲಿಲ್ಲ. ಅವರು ಸೂಕ್ಷ್ಮವಾಗಿ ದೇಶದ ರಾಜಕಾರಣವನ್ನು ನೋಡ್ತಾ ಇದ್ರು. ಬಿಜೆಪಿ NDA ಪಕ್ಷಗಳನ್ನೇ ಹೇಗೆ ನಾಶಪಡಿಸ್ತಾ ಹೋಗುತ್ತೆ, ಈಗ ತನ್ನ ಬಾರಿ ಬಂದಿದೆ ಅನ್ನೋದು ಅವರಿಗೆ ಅರಿವಾಗಿದೆ. ಯಾಕೆಂದರೆ ಬಿಜೆಪಿ ಶಿವಸೇನೆಗೆ ಯಾವ ಸ್ಥಿತಿಯನ್ನು ಮಾಡಿಕೊಂಡು, ಹಾಗೇನೆ ಆಂಧ್ರದಲ್ಲಿ ತೆಲುಗು ದೇಶಂ ಪಕ್ಷ ಮೈತ್ರಿ ಮಾಡ್ತು, ಅದ್ರ ಗತಿ ಏನಾಯಿತು, ಅಕಾಲಿ ದಳದ ಗತಿಯನ್ನು ಹೇಗೆ ಮಾಡಿದ್ರು ನೋಡಿ. ಅಂದರೆ ಸಿಸ್ಟಮೆಟಿಕಲಿ ಸ್ನೇಹಿತರಂತ ಒಪ್ಪಿಕೊಂಡು ಅವರನ್ನೇ ಫಿನಿಶ್ ಮಾಡುವಂಥ ರಾಜಕಾರಣ. ಅದಕ್ಕೆ ನಿತೀಶ್ ಬಿಜೆಪಿಗೆ ಬಲವಾದ ಪೆಟ್ಟನ್ನು ಕೊಟ್ಟರು. ಅವರು ಇವತ್ತು ಈ ಸಂಜೆ 4 ಗಂಟೆಯ ಹೊತ್ತಿಗೆ ಅವರು ರಾಜಭವನಕ್ಕೆ ತೆರಳಿ ಅವರು ರಾಜೀನಾಮೆ ಸಲ್ಲಿಸಿದರು. ಅದಕ್ಕೂ ಮೊದಲು ಅವರು ಪಕ್ಷದ ಶಾಸಕರು ಜೊತೆ ಸಭೆ ಮಾಡಿದ್ರು, ಸಂಸತ್ ಸದಸ್ಯರ ಜೊತೆ ಸಭೆ ಮಾಡಿದ್ರು. ಸೊ ಎಲ್ಲ ಸಭೆಗಳು ನಡೀತಾ ಇರೋ ಸಂದರ್ಭದಲ್ಲಿ ಅವರು NDA ಹೊರಗೆ ಬರ್ತಾರೆ ಅನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ಆಗಿತ್ತು. ಅದು ತೀರ್ಮಾನ ಆಗ್ಬಿಟ್ಟಿತ್ತು. ಸೊ ಆ ಕಾರಣಕ್ಕೆ ಅವರು ರಾಜಭವನದಲ್ಲಿ ಯಾವಾಗ ರಾಜ್ಯಪಾಲರು ನೋಡಿದ್ರು, ಹೊರಗಡೆ ಬಂದು ಸುದ್ದಿಗಾರರು ಕೇಳಿದಾಗ ಅವರು ಹೇಳಿದ್ರು, ನಾವು NDA ಹೊರಗೆ ಬರುವುದಕ್ಕೆ ತೀರ್ಮಾನಿಸಿದ್ದೀವಿ, ಇದು ಇಡೀ ಪಕ್ಷದ ತೀರ್ಮಾನ, ಅದರ ಸಂಸತ್ ಸದಸ್ಯರು, ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಇದ್ರು ಅಂತ ಅನೌನ್ಸ್ ಮಾಡಿ ಹೊರಟೋಗ್ಬಿಟ್ರು. ಅಲ್ಲಿಂದ ಅವರು ತೇಜಸ್ವಿ ಯಾದವ್ ಅವರ ಮನೆಗೆ ಹೊರಟರು. ಸೊ ಈಗ ಬಂದ ಮಾಹಿತಿಯ ಪ್ರಕಾರ ನಿತೀಶ್ ಕುಮಾರ್ ಅವರು ಏನು ಈ ಹೊಸ ಒಂದು ಗಠಬಂಧನ ಏನಂತಾರಲ್ಲ, ಈ ಹೊಸ ವ್ಯವಸ್ಥೆಯಲ್ಲಿ ನಿತೀಶ್ ಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಆಗ್ತಾರೆ, RJDಯ ತೇಜಸ್ವಿ ಯಾದವ್ ಅವರು ಉಪಮುಖ್ಯಮಂತ್ರಿ ಆಗ್ತಾರೆ, ಸ್ಪೀಕರ್ ಸ್ಥಾನವನ್ನು RJDಗೆ ಬಿಟ್ಟುಕೊಡ್ಲಾಗತ್ತೆ ಅಂತ ವರದಿಗಳು ಬರ್ತಾರೆ. ಅಂದರೆ ಇಡೀ ಪ್ಲ್ಯಾಟ್ಫಾರ್ಮ್, ಈ ಬಂಡಾಯದ ಪ್ಲ್ಯಾಟ್ಫಾರ್ಮ್ ಮೊದಲೇ ಸಿದ್ಧವಾಗಿತ್ತು. ಅದು ಯಾರಿಗೂ ಹೊರಗಡೆ ಗೊತ್ತೇ ಇರಲಿಲ್ಲ. ಸಣ್ಣ ಪುಟ್ಟ ಬೇಸರ ಇದೆ ಅನ್ನೋವರೇ ಮೊನ್ನೆ ಅವರೇ ಮಾತಾಡ್ತಾ ಇದ್ರು. ಇದ್ದಕ್ಕಿದ್ದಾಗೆ they planned it and implemented. ಹಾಗಿದ್ರೆ ಈ ಸಿಚುವೇಶನ್ನಲ್ಲಿ BJP ಏನು ಮಾಡಬಹುದು?
ರಾಜ್ಯಪಾಲರು ಯಾವ ರೀತಿ ವರ್ತನೆ ಮಾಡಬಹುದು, ಏನು ತೀರ್ಮಾನ ತೆಗೆದುಕೊಳ್ಳಬಹುದು? ಸೊ ಈ ಪ್ರಶ್ನೆಗಳು ಈಗ ಇವೆ. ಆದರೆ ಸಂಖ್ಯಾಬಲದ ಪ್ರಕಾರ RJD, Congress ಮತ್ತು ನಿತೀಶ್ ಕುಮಾರ್ ಅವರ ಜನತಾದಳ ಏನಿದ್ದಾರೆ ಅವರು ಸುಮಾರು 180ರಷ್ಟು ಸ್ಥಾನಗಳು, ಇನ್ನೂ 2-3 ಪಕ್ಷಗಳಿವೆ, 180ರಷ್ಟು ಸ್ಥಾನ ಹೊಂದಿದೆ. BJP ಇದು 79 ಸ್ಥಾನ ಮಾತ್ರ. ಸೊ ಈ ಟೈಮ್ನಲ್ಲಿ ಆ ರೀತಿ ಬಂಡಾಯ ಮಾಡಿಸೋ ಸಿಚುವೇಶನ್ ಅವರಲ್ಲಿ ರಾಜ್ಯಪಾಲರು ಕೈ ಕಟ್ಟಿ ಹಾಕಲಾಗಿದೆ. ರಾಜ್ಯಪಾಲರು ಇದನ್ನು ನೋಡಿದ್ಮೇಲೆ ಎನಿವೆ ನಿತೀಶ್ ಕುಮಾರ್ ಅವರನ್ನ ಮತ್ತೆ ಸರ್ಕಾರ ರಚಿಸುವುದಕ್ಕೆ ಆಹ್ವಾನಿಸಲೇಬೇಕು. ನಂಬರ್ will tell the truth. ಅಂದರೆ ಸಂಖ್ಯಾಬಲ ಅನ್ನುವುದು ನಿತೀಶ್ ಕುಮಾರ್ ಅವರ ಪರವಾಗಿ ಇದೆ, ಅದನ್ನು ಬದಲಿಸುವಂಥ ವಾತಾವರಣ ಕೂಡ ಇದೆ. ಆ ಕಾರಣಕ್ಕೆ ಬೆಳಗಿಂದ ಯಾವ BJP ನಾಯಕರು ಮಾತಾಡ್ತಾ ಇಲ್ಲ. They are observing the situation. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸೊ ಇಂಥ ಸಿಚುವೇಶನ್ನಲ್ಲಿ ರಾಜ್ಯಪಾಲರು ಒಂದು ಮಾಡಬಹುದು, ಸ್ವಲ್ಪ ಡಿಲೇ ಮಾಡ್ಬೋದು. ನಾಳೆ ಕರೆದ ಸಂಖ್ಯಾಬಲ ನಾವು ಪ್ರೂವ್ ಮಾಡಬೇಕು, ಇನ್ನೊಂದು ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಡಿಲೇ ಮಾಡ್ಬೋದೇ ಹೊರತು ಇನ್ನೇನು ಮಾಡೋಕ್ಕಾಗಲ್ಲ. ಆದ್ದರಿಂದ ಕಾನೂನು ಪ್ರಕಾರ ತಕ್ಷಣ ನೀವು ರಾಷ್ಟ್ರಪತಿ ಆಡಳಿತವನ್ನು ಹಾಕಿ ಅಧಿಕಾರವನ್ನು ಹಿಡ್ಕೋತೀನಿ ಅನ್ನುವ ಸಿಚುವೇಶನ್ ಕೂಡ BJPಗೆ. ಸೊ ಅವರು ರಾಷ್ಟ್ರಪತಿ ಆಡಳಿತ ಹಾಕೋಕ್ಕೂ ಸಾಧ್ಯ ಇಲ್ಲ. ಇನ್ನು BJP ವಿರುದ್ಧ ಯಾರು ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಅವರ ಡಬಲ್ ಅಷ್ಟು ಸಂಖ್ಯೆಯ ಶಾಸಕರು ಈ ಒಂದು ಹೊಸ ಮೈತ್ರಿ UPA ಏನಿದೆ ಇದರಲ್ಲಿ ಬಂದಿದೆ. ಸೊ ಆದ್ದರಿಂದ BJPಗೆ ಮೊದಲ ಬಾರಿಗೆ ಈ ಒಂದು ಹೊಡೆತ ಅವರು ಎಂದೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದೊಂದೇ ರಾಜ್ಯದಲ್ಲಿ ಒಬ್ಬೊಬ್ಬ ಪಕ್ಷವನ್ನು ಸ್ನೇಹವನ್ನು ಮಾಡ್ತಾ ಅವರನ್ನು ಫಿನಿಶ್ ಮಾಡ್ತಾ ಮಾಡ್ತಾ ಹೋಗ್ತಾ ನಂತರ ಇಂಡಿಯಾದಲ್ಲಿ ಒಂದೇ ಪಕ್ಷ, ಅದು BJP. ಎಲ್ಲ ಸರ್ವಾಧಿಕಾರಿ ದೇಶಗಳಲ್ಲಿ ಹಾಗೆ ಸರ್ವಾಧಿಕಾರಿಗಳೆಲ್ಲ ಒಂದೇ ಪಕ್ಷ, ಈ ಬೇರೆ ಪಕ್ಷಗಳೇ ಇರಲ್ಲ, ಒಂದೇ ಪಕ್ಷದಲ್ಲಿ ಚುನಾವಣೆ ನಿಲ್ಲೋದು ಗೆಲ್ಲುತ್ತೆ. ಚೀನಾದಲ್ಲಿದ್ದಾಗೆ ಹಿಟ್ಲರ್ ಕೂಡ ಹಾಗೆ. ಆ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಅವ್ರು ಹೊರಟಿದ್ರು ಅನ್ನೋದಕ್ಕೆ ಬಹುದೊಡ್ಡ ಸಾಕ್ಷ್ಯ ಅಂದರೆ ನಡ್ಡಾ ಅವರು BJP ಅಧ್ಯಕ್ಷರು ನೀಡಿದ್ರು. BJP ಮಾತ್ರ ಇರುತ್ತೆ ಈ ದೇಶದಲ್ಲಿ, ಇದೆಲ್ಲ ಲೆಕ್ಕಕ್ಕೆ ಇಲ್ಲ, ಇದು ಯಾವ ಲೆಕ್ಕ, ಇವರೆಲ್ಲ ಹೋಗ್ತಾರೆ. ಸೊ ನಿತೀಶ್ ಬಹುದೊಡ್ಡ ಒಂದು ರಾಜಕೀಯ ಇದು ಒಂಥರ ಇದು ಬಂಡಾಯ ಆದರೂ ಕೂಡ ಇದು ರಕ್ತರಹಿತವಾದ ಬಂಡಾಯ, ಸ್ಲೋಲಿ ಪಾಯ್ಸನ್ it. ಈಗ ಈ ಹೊಸ ಒಂದು ಸರ್ಕಾರ ಬಿಹಾರದಲ್ಲಿ ರಚನೆ ಆಗುತ್ತೆ. ತೇಜಸ್ವಿ ಯಾದವ್ ಮತ್ತು ನಿತೀಶ್ ಕುಮಾರ್. ಈಗ ತೇಜಸ್ವಿ ಯಾದವ್ ಮನೆಯಲ್ಲಿ ನಿತೀಶ್ ಕುಮಾರ್ ಇದ್ದಾರೆ, ಇಬ್ಬರು ಸೇರಿ ರಾಜಭವನಕ್ಕೆ ಹೋಗ್ತಾರೆ. ಕಾಂಗ್ರೆಸ್ ನಿನ್ನೆ ಶಾಸಕಾಂಗ ಪಕ್ಷ ಸಭೆ ನಡೆಸ್ಬಿಟ್ಟು ತಮ್ಮ ಬೆಂಬಲವನ್ನು ನಿತೀಶ್ ಕುಮಾರ್ಗೆ ಘೋಷಿಸಿ ಆಗಿದೆ. RJD ಮತ್ತು ತೇಜಸ್ವಿ ಯಾದವ್ ಮತ್ತು ಇವರ ಜೊತೆ ಒಪ್ಪಂದ ಆಗಿದೆ. I still believe ಏನು ಗೊತ್ತಾ ನಿಮಗೆ, ಲಾಲು ಯಾದವ್ ಅವರ ಪುತ್ರ Tejashwi Yadav is a very shrewd politician. ಆ ಕಾರಣಕ್ಕೆ ಕಳೆದ ಚುನಾವಣೆಯಲ್ಲಿ RJD number 1 ಸ್ಥಾನದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಪಡೆದಿತ್ತು. ಆದರೆ ಸರ್ಕಾರ ಮಾಡೋದಕ್ಕಾಗಿಲ್ಲ, ಯಾಕಂದರೆ ನಿತೀಶ್ ಕುಮಾರ್ ಇವ್ರ ಜೊತೆ ಸೇರ್ಕೊಂಡು BJP ಜೊತೆ ಇರೋದ್ರಿಂದ ಸಾಧ್ಯ ಆಗಿಲ್ಲ. ಸೊ his move ಎಲ್ಲ ಪ್ರತಿಯೊಂದು ಏನಿದೆ ಅದು ಒಂದು ರೀತಿಯಲ್ಲಿ ಎಲ್ಲರೂ ಅಬ್ಸರ್ವ್ ಮಾಡುವಂಥ, ಅಂದರೆ ತೇಜಸ್ವಿ ಯಾದವ್ ಒಬ್ಬ ಶ್ರೂಡ್ ರಾಜಕಾರಣಿಯಾಗಿ ಬೆಳೀತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಸೊ ಅದರ ಜೊತೆಗೆ ಈ ಬೆಳವಣಿಗೆ ಪ್ರತಿಪಕ್ಷಗಳಿಗೆ ಒಂದು ಹೊಸ ಆಕ್ಸಿಜನ್ ಅಂತ ಇದು. ಯಾಕಂದರೆ ಪ್ರತಿಪಕ್ಷದ ರಾಜಕಾರಣ ಹೊರಟೇ ಹೋಯ್ತು ಅನ್ನೋ ದೇಶದಲ್ಲಿ ಅನ್ನುವ ವಾತಾವರಣ. ಒಂದೊಂದೇ ರಾಜ್ಯದಲ್ಲಿ ಆಪರೇಷನ್ ಕಮಲ, ಆಪರೇಷನ್ ಕಮಲ. ನೀವು ಅಂದರೆ BJP ಅತಿ ಅತಿ ಹೆಚ್ಚಿನ ಸ್ಥಾನವನ್ನು ಪಡೆಯೋದು ಮುಖ್ಯನೇ ಆಗಿರಲಿಲ್ಲ. ಕಡಿಮೆ ಸ್ಥಾನ ಬಂತ ಇನ್ನೊಂದು ಪಾರ್ಟಿ ಒಡೆ ಎಟಕಪ್ಪ, ದುಡ್ಡು ಬೇಕಾ ಕೊಡು, ಇನ್ನೊಂದು ಮಾಡು, ಈ ಸಿಚುವೇಶನ್ಗೆ ತಂದಿಡಲಾಗಿತ್ತು. ಅದರಂತೆಯೇ ಪ್ರತಿಪಕ್ಷ ಪಕ್ಷಗಳು ಶಕ್ತಿ ಗುಂತಾಯಿತು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ, ಎದುರಿಸೋದು ಯಾಕೆ ಅಂತ ಗೊತ್ತಿರಲಿಲ್ಲ. ಇದ್ದಕ್ಕಿದ್ದಾಗೆ ಮೋದಿ ಭಜನೆ ಮಾಡೋ ಸ್ಥಿತಿ ಬಂದಿತ್ತು. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ಒಂದು ವಿಡಿಯೋ ಬಂತು ಉಪರಾಷ್ಟ್ರಪತಿ ಚುನಾವಣೆ ಸಂದರ್ಭದಲ್ಲಿ. ಸೊ BJPಗೆ ವಿರುದ್ಧವಾಗಿ ಪ್ರತಿಪಕ್ಷದ ಅಭ್ಯರ್ಥಿಯಾಗಿದ್ದ ಮಾರ್ಗರೇಟ್ ಆಳ್ವ ಯಾರ್ದೋ ಜೊತೆ ಮಾತನಾಡ್ತಾ ಅವರು ಬಾಯಿ ಬಂದ ಮೋದಿ ಮತ್ತು ಅಮಿತ್ ಶಾ ಅವ್ರನ್ನ ಹೊಗಳ್ತಾ ಇದ್ರು. ಅಂಥವರೇ ಇಲ್ಲ ಅಂತ ನಿಂತಿದ್ದು ಪ್ರತಿಪಕ್ಷದಲ್ಲಿ. ಸೊ ಪ್ರತಿಪಕ್ಷದಲ್ಲಿದ್ದ ಬಹುತೇಕ ಶಾಸಕರುಗಳು, ನಾಯಕರುಗಳು ಈ BJPಯ ಷಡ್ಯಂತ್ರ, ಸರ್ಕಾರದ ಷಡ್ಯಂತ್ರದಿಂದಾಗಿ ಅವರು ಬೇರೆ ಬೇರೆ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸ್ತಾ ಇದ್ದಿದ್ದು, ಹೋಗಿ BJPಗೆ ಹೋಗಿ ಸೇರ್ತಿದ್ರು ಅಥವಾ ಇಲ್ಲೇ ಇದ್ಕೊಂಡು BJP ಪರವಾಗಿ ಕೆಲಸ ಮಾಡ್ತಾರೆ. ಸೊ ಹೀಗಿರುವ ಸಿಚುವೇಶನ್ನಲ್ಲಿ ಈಗ ಪ್ರತಿಪಕ್ಷಗಳಿಗೆ ಒಂದು ಹೊಸ ಆಕ್ಸಿಜನ್ ದೊರೆತಿದೆ ಅಂತ ನನಗೆ ಅನಿಸುತ್ತೆ. ಇನ್ನಷ್ಟು 2024ರ ಚುನಾವಣೆಗೆ ಸನ್ನದ್ಧರಾಗುವುದಕ್ಕೆ ಬೇಕಾದಂಥ ಒಂದು ಶಕ್ತಿ, ಆಮ್ಲಜನಕ ಇದರಿಂದ ದೊರಕಿದೆ. ಇದು ಪ್ರತಿಪಕ್ಷದ ರಾಜಕಾರಣಕ್ಕೆ ಒಂದು ತಿರುವನ್ನು ಕೊಡ್ಬೋದು. ಹಾಗೆಯೇ BJP ಮತ್ತು ಕೇಂದ್ರ ಸರ್ಕಾರದವರಿಗಿದ್ದಂಥ ಅಹಂಕಾರ ಇತ್ತಲ್ಲ, we can do anything, nobody, ನಮ್ಮನ್ನು ಯಾರು ಮುಟ್ಟ ಹಂಗಿಲ್ಲ, ಸೆಂಟ್ರಲ್ ಏಜೆನ್ಸಿ ಬಳಸ್ತೀವಿ, ನಾಯಕನ ಬಡದು ಒಳಗೆ ಹಾಕ್ತೀವಿ, ಇಲ್ಲ ಅಂದರೆ ಅವ್ರನ್ನೆಲ್ಲ ಪರ್ಚೇಸ್ ಮಾಡ್ತಾ ಹೋಗ್ಬಿಡ್ತೀವಿ. ಇನ್ನು ಮುಂದೆ ಸೀರಿಯಸ್ ಆಗಿ ಇದ್ರ ಬಗ್ಗೆ ಯೋಚನೆ ಮಾಡುವಂಥ ಸ್ಥಿತಿ BJP ಬಂದಿದೆ ಅಂತ ನನಗೆ ಅನ್ಸುತ್ತೆ. ಹಾಗೆಯೇ ಮುಂದಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತೆ ನಾನು ಬರ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ, ನನ್ನ ವಿಶ್ಲೇಷಣೆಯನ್ನು ಹೇಳ್ತೀನಿ. ಏನಿವೆ ಇದು ಬ್ರೇಕಿಂಗ್ ನ್ಯೂಸ್. ಬಿಹಾರದಲ್ಲಿ ನಡೆದದ್ದು ಐತಿಹಾಸಿಕ ಅಂತ ನನಗೆ ಅನ್ಸುತ್ತೆ ಭಾರತ ರಾಜಕಾರಣದ ದೃಷ್ಟಿಯಿಂದ. Let us wait and see. ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.